ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಬಹಳ ದಿನ ಗ್ಯಾಪ್ ತೊಗೊಂಡೀನಿ, ಅದಕ್ಕಾಗಿ ಇವತ್ತು ನಿಮ್ಮ ಜೊತೆ ಒಂದು recipe ನ ತೊಗೊಂಡು ಬಂದೆನು. ಹಾಗಾಗಿ ಈಗ ಬರ್ರಿ ಆ recipe ಏನಂತ ಹೇಳ್ತೇನೆ. ಕುಕ್ಕರ್ ಹಾಗಲಕಾಯಿ ನೋಡ್ರಿ. ಅದು ಏನಪ್ಪ ಕುಕ್ಕರ್ ಹಾಗಲಕಾಯಿ ಅಂದ್ರಿ, ಅದು ಹೆಂಗೆ ಮಾಡ್ತಾನೋ ಏನು ಮಾಡ್ತಾನೆ ಅಂತ ಹೇಳಿ ಇವಾಗ ನೀವು ನೋಡುವಂತ್ರೆ ಬರ್ರಿ. ಇವಾಗ ಏನು ಮಾಡೇನಂದ್ರೆ, ನನ್ನ ಮಗ ಈಗ ಫ್ರೆಶ್ ಆಗಿ ಹಾಗಲಕಾಯಿ ತೊಗೊಂಡು ಬಂದಿದ್ದ. ಹಾಗಾಗಿ ಎರಡು ಹಾಗಲಕಾಯಿ ತೊಗೊಂಡು ಅವನ್ನೆಲ್ಲ ಈ ಥರ ರೌಂಡ್ ರೌಂಡ ಕಟ್ ಮಾಡ್ಕೊಂಡು ನಡುವಿನ ಬೀಜ ತೆಗಿಬೇಕ್ರಿ. ತೆಗೆದ ಒಂದು ಬುಟ್ಟ್ಯಾಗ ಉಪ್ಪು ನೀರು ಹಾಕಿ ಅದ್ರೊಳಗೆ ಹೆಚ್ಚೆಚ್ಚು ಹಾಕೋಬೇಕು. ಈ ಮತ್ತು ಒಂದು ಉಳ್ಳಾಗಡ್ಡಿ, ಒಂದು ಟೊಮೆಟೊ ಒಂದು ಸ್ವಲ್ಪ ದೊಡ್ಡದ ಸೈಜ್ ತೊಗೋಬೇಕು, ಯಾಕಂದ್ರೆ ಹುಳಿ ಹೆಚ್ಚಿರಬೇಕು. ಹಾಗಾಗಿ ನೀವು ಬ್ಯಾಡಪ್ಪ ಅಂದ್ರೆ ಹುಂಚೆಯನ್ನು ಹಾಕೋಬೋದು. ಅದಕ್ಕಾಗಿ ನಾನೀಗ ಕುಕ್ಕರ್ನ್ಯಾಗ ಒಗ್ಗರಣೆ ಕೊಡಾತೇನೆ ನೋಡಿರಿ. ಕುಕ್ಕರ್ ಹಾಗಲಕಾಯಿ ಎಣ್ಣೆ ಇರಲ್ಲ, ಅದಕ್ಕಾಗಿ ಕುಕ್ಕರ್ಗೆ ಈಗ ಹಾಗಲಕಾಯಿ ಹಾಕಿ ಒಗ್ಗರಣೆ ಮಾಡೋದಿರ್ತೈತ್ರಲ್ಲ, ಅದಕ್ಕಾಗಿ ಈಗ ನೋಡ್ರಿ ಎಣ್ಣೆ ಹಾಕಿನಿ. ಎಣ್ಣೆ ಕಾದ ತಕ್ಷಣ ಸಾಸ್ವೆ ಹಾಕಬೇಕು. ಸಾಸ್ವೆ ಚಟಾಪಟ ಚಟಾಪಟ ಅಂದು ಅಂದ್ರೆ ಜೀರಿಗೆ ಹಾಕಬೇಕು. ಹಿಂಗೆ ಬಂದಾಗನ ಒಂದೊಂದು ಒಂದೊಂದು ಎಣ್ಣೆ ಒಳಗೆ ಫ್ರೈ ಮಾಡ್ಕೋತ ಹೋಗ್ಬೇಕು ನೋಡ್ರಿ. ಅದಕ್ಕಾಗಿ ಈ recipe ಪೂರ್ತಿ ಗೊತ್ತಾಗಬೇಕಪ್ಪ ಅಂದ್ರೆ ನೀವು ಈ recipe ಪೂರ್ತಿ ನೋಡ್ರಿ ಅಂದ್ರೆ ನಿಮಗೂ ಹಾಗಲಕಾಯಿ ಕಹಿ ಆಗಲ್ದನ ಹೆಂಗೆ ಮಾಡ್ಬೋದು ಮತ್ತು ಮನೆ ಮಂದೆಲ್ಲ ಹಾಗಲಕಾಯಿ ಪಲ್ಯ ತಿನ್ನುವಂಗೆ ಹೆಂಗೆ ಮಾಡ್ಬೇಕನ್ನೋ recipe ತೊಗೊಂಡು ಬಂದನು. ಅದನ್ನು ನೀವು ಪೂರ್ತಿಯಾಗಿ ನೋಡಿ, ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬ್ಯಾಡ್ರಿ. ಇವಾಗ ನೋಡ್ರಿ ಜೀರಿಗೆನೂ ಹಾಕಿನಿ ಮತ್ತು ಉಳ್ಳಾಗಡ್ಡಿನೂ ಹಾಕಿನಿ ನೋಡ್ರಿ. ಈಗ ಇವನು ಏನು ಮಾಡ್ಬೇಕಂದ್ರೆ ಚಂದಂಗೆ ಫ್ರೈ ಮಾಡ್ಕೋಬೇಕ್ರಿ. ಹಸಿ ಬಿಸಿ ಇರಬಾರ್ದು. ನಾ ಹೇಳಿನಲ್ರಿ ಟೊಮೆಟೊ ಒಂದು ಸ್ವಲ್ಪ ದೊಡ್ಡ ಸೈಜ್ ಇರ್ಬೇಕಂತೇಳಿ, ಹಿಂಗೆ ಒಂದು ಸ್ವಲ್ಪ ದೊಡ್ಡ ಸೈಜ ತೊಗೊಂಡನು. ನೀವು ಬ್ಯಾಡಪ್ಪ ಅಂದ್ರೆ ಹುಂಚೆಯನ್ನು ಹಾಕ್ಕೋಬೋದು, ಇಲ್ಲಪ್ಪ ಅಂದ್ರೆ ಲಿಂಬೆ ಹಣ್ಣಿನ ರಸನೂ ಯೂಸ್ ಮಾಡ್ಬೋದು. ನಿಮಗೆ ಯಾವ್ದು ಇಷ್ಟ ಆಗ್ತತ್ಲೆ ಅದನ್ನು ಹುಳಿ ಯೂಸ್ ಮಾಡ್ಕೋರಿ. ಇವಾಗ ನಾನು ಅರ್ಶಿನ ಪುಡಿ, ಈಗ ಮೊದಲು ನೀರಾಗ ಅರ್ಶಿನ ಪುಡಿ ಹಾಕೇನಿ, ಇಲ್ಲೂ ಹಾಕೇನಿ, ನೋಡ್ಕೊಂಡು ಅರ್ಶಿನ ಪುಡಿ ಬಳಸ್ರಿ. ಯಾಕಂದ್ರೆ ಅದ ವಾಸನೆ ಆತಂದ್ರೆ ಮತ್ತೆ ಪಲ್ಯ ತಿನ್ನೋಕ್ಕಾಗಂಗಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾನೆ ನೋಡ್ರಿ. ಅಂದ್ರೆ ಈ ಒಗ್ಗರ್ಣಿಗೆ ಎಷ್ಟು ಬೇಕು ಅಷ್ಟು ಹಾಕಬೇಕು. ಮತ್ತು ನಾನು ಉಪ್ಪು ಮತ್ತೊಂದು ಇನ್ನೊಂದು ನೆಕ್ಸ್ಟ್ ಸ್ಟೆಪ್ಪಿಗೆ ಸೇರ್ಸೋಕೆ ಅದನ್ನು, ಅದಕ್ಕಾಗಿ ಈಗ ಇಲ್ಲಿ ಇಷ್ಟ ಹಾಕೇನಿ. ಇದೆಲ್ಲ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಮೆತ್ತಗಾಗೋ ತಕ ಅನ್ನ ತಕ. ಇಲ್ಲಿ ನೋಡ್ರಿ ನಾ ಹಾಗಲಕಾಯಿ ಎಲ್ಲ ನೀರಾಗಿನೂ ಬಸದ ತೆಗೆದಿಟ್ಕೊಂಡನು. ಈಗ ಖಾರ ನೋಡ್ರಿ, ರುಚಿಗೆ ತಕ್ಕಷ್ಟು ಖಾರ. ನೀವು ಜಾಸ್ತಿ ತಿನ್ನೋರಿದ್ರೆ ಜಾಸ್ತಿ ಹಾಕೋರಿ, ಕಡಿಮೆ ತಿನ್ನೋರಿದ್ರೆ ಕಡಿಮೆ ಹಾಕೋರಿ. ನಾನಿಲ್ಲಿ ಒಂದು 3 ಸ್ಪೂನ ಖಾರ ಸೇರಿಸ್ಕೊಂಡನು ನೋಡ್ರಿ. ಖಾರ ಆದ ಪಟ್ಟಿಗೆ ಮತ್ತೆ ಇಲ್ಲಿ ಒಂದು ಸ್ವಲ್ಪ ಅರ್ಶಿನ ಪುಡಿ ಸೇರಿಸ್ಕೊತಾನೆ ರೀ, ಯಾಕಂದ್ರೆ ಅಲ್ಲಿಯೂ ಸ್ವಲ್ಪ ಹಾಕೇನಿ ಹೇಳೇನಿಲ್ಲ ನಿಮ್ಗೆ. ಇವಾಗ ಏನು ಮಾಡ್ಬೇಕ್ರಿ, ಇದಕ್ಕೆ ಎಷ್ಟು ಬೇಕಲ್ಲ, ಈ ಹಾಗಲಕಾಯಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪನ್ನು ಇಲ್ಲಿ ಸೇರಿಸ್ಬೇಕು ನೋಡ್ರಿ. ಇವನ್ನೆಲ್ಲ ಸೇರಿಸಿ ಒಂದು ಸ್ಪೂನ ಎಣ್ಣೆ ಹಾಕಿ ಮತ್ತು ನಮ್ಮ ಸೌದತ್ತಿ ಸೈಡ ಗುರೆಳ್ಳು ಚಟ್ನಿ ಫೇಮಸ್ ನೋಡ್ರಿ. ಅದನ್ನು ಗುರೆಳ್ಳು ಚಟ್ನಿ ಮಾಡಿ ಇಟ್ಕೊಂಡ್ರೆ ನಾವು ಬದ್ನೆಕಾಯಿ ಪಲ್ಯ ಯಾವುದೋ ಎಣ್ಗಾಯಿ ಪಲ್ಯ ಏನು ಮಾಡ್ತಿರ್ತಾರಲ್ಲ ಅದಕ್ಕೆಲ್ಲ ಗುರೆಳ್ಳು ಚಟ್ನಿ ಸೇರಿಸಿದಾಗ ನಮ್ಮ ಅಡುಗೆ ಕಂಪ್ಲೀಟ್ ಆಗ್ತಿರ್ತೈತಿ. ಹಾಗಾಗಿ ಈಗ ನಾನು ಇದಕ್ಕೆ ಒಂದು 4 ಸ್ಪೂನ ಗುರೆಳ್ಳು ಚಟ್ನಿ ಹಾಕ್ಕೊಂಡೇನಿ. ನೀವು ಇನ್ನೂ ಜಾಸ್ತಿ ಹಾಕೋರಿದ್ರಿಪ್ಪ, ಇನ್ನಟ್ಟು ಗ್ರೇವಿ ಇನ್ನೂ ಜಾಸ್ತಿ ಬರಬೇಕು ಅನ್ನೋ ರೀತಿ ಇದ್ರೆ ಅಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ನಾನು ಸೇರಿಸ್ಕೊರಿ. ನಾನು ಇದು ಹಾಗಲಕಾಯಿ recipe ನಾನು ಇನ್ನೊಂದು ರೀತಿ ಮಾಡೇನಿ, ಅದನ್ನು ನೀವು ಬೇಕಂದ್ರೆ ಹೋಗಿ ಚೆಕ್ ಮಾಡಿರಿ. ಅದು ಒಂಥರ ಹೊಸ recipe ಐತಿ. ಅದು ಹಾಗಲಕಾಯಿ ಮಾಡ್ರೆ ಅದು ಕಹಿ ಆಗಂಗಿಲ್ಲ ನೋಡ್ರಿ. ಅದು ಮಸ್ತ್ ಅಂದ್ರೆ ಮಸ್ತ್ ಹಾಗಲಕಾಯಿ ಆಗಿರ್ತೈತಿ. ನಾ ಬೇಕಾರೆ ಇದು ಅದರದ್ದು ಲಿಂಕ್ ಹಾಕಿರ್ತೇನೆ, ನೀವು ಅದು ಹಾಗಲಕಾಯಿ ಪಲ್ಯ ಅದನ್ನು ಟ್ರೈ ಮಾಡಿರಿ. ಅದು ಮಾಡೋ ಮೆಥಡ್ಡ ಬೇರೆ, ಅದಕ್ಕೆ ಶೇಂಗಾ ಅದು ಯೂಸ್ ಮಾಡೋದಿತ್ತು. ಮತ್ತು ಅದು ಮಾಡೋ ಮೆಥಡ್ಡ ಬೇರೆ ಐತಿ, ಈ ಮಾಡೋ ಮೆಥಡ್ಡ ಬೇರೆ ಐತಿ. ನೀವು ಈ ಥರ ಹಾಗಲಕಾಯಿ ಮಾಡ್ರಿ ಅಂದ್ರೆ ಯಾರ್ಯಾರು ಹಾಗಲಕಾಯಿ ಒಲ್ಲೆಪ್ಪ ಅಂದ ಮೂಗು ಮುರಿದು ದೂರ ಓಡ್ತಿರ್ತಾರಲ್ಲ ಅಂಥವ್ರಿಗೆಲ್ಲ ಈ ಥರ ಹಾಗಲಕಾಯಿ ಮಾಡಿ ಕೊಟ್ರಿ ಅಂದ್ರೆ ಗಪ್ಪ ತಿಂತಾರೆ ನೋಡ್ರಿ. ಅದ್ರೊಳಗೆ ರೊಟ್ಟಿ ಜೊತೆ ಅಂತಿ ಭಾರಿ ಬೆಸ್ಟ್ ಆಗ್ತೈತೆ ರೀ. ನಾನು ಇವತ್ತು ಚಪಾತಿ ಮಾಡೇನಿ, ಹಾಗಾಗಿ ಆ ಚಪಾತಿ ಜೊತೆ ನಾನು ಇದನ್ನು ಹಾಗಲಕಾಯಿ ಪಲ್ಯ ಮಾಡತ್ತೇನೆ ನೋಡ್ರಿ. ಅಂದ್ರೆ ಆ ಹಾಗಲಕಾಯಿ ಅಷ್ಟು ಫ್ರೆಶ್ ಇದ್ದು ತಂದ ತಕ್ಷಣ ಅವನ್ನ ಮಾಡ್ಬೇಕು ಅನಿಸ್ತು, ಅದಕ್ಕಾಗಿ ಆ recipe ನಾನು ಮಾಡತ್ತೇನೆ ನೋಡ್ರಿ. ನೋಡ್ರಿ ಇವಾಗ ಇಲ್ಲಿ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಮೆತ್ತಗಾಗಿ ಒಂಥರ ಪೇಸ್ಟ್ ಗತೆ ಆಗಿಬಿಟ್ಟೈತಿ. ಇವಾಗ ಏನೈತ್ರಲ್ಲ, ಈಗ ನಾವು ಕಲಿಸಿಟ್ಟಿದ್ರಲ್ಲೇ ಹಾಗಲಕಾಯಿ ಅದನ್ನೀಗ ನಾವು ಇಲ್ಲಿ ಕುಕ್ಕರಕ್ಕೆ ಸೇರಿಸ್ಬೇಕು ನೋಡಿ. ಎಷ್ಟು ಚಂದ ಅದನ್ನು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಎಲ್ಲನೂ ಎಣ್ಣೆ, ಖಾರ, ಅರ್ಶಿನ ಪುಡಿ, ಉಪ್ಪು ಎಲ್ಲ ಕಲಿಸಿದ್ದನ್ನು ಚಂದಂಗೆ ಮಿಕ್ಸ್ ಮಾಡ್ಬೇಕು. ಎಲ್ಲ ಒಂದೊಂದು ಹಾಗಲಕಾಯಿ ಪೀಸ್ಗೂ ಅದು ಅಂಟ್ಕೋಬೇಕು ಆ ಥರ. ಮತ್ತು ನೀವು ರೌಂಡನ್ನು ಯಾಕೆ ಕಟ್ ಮಾಡ್ಬೇಕು ರೀ ಇವ್ನ ಅನ್ಕೋತಿರ್ಬೋದು, ಉದ್ದುದ್ದಕ್ಕೆ ಯಾಕೆ ಉದ್ದುದ್ದಕ್ಕೆ ಮಾಡ್ರೆ ನೋಡ್ರಿ ಅದು ಇದು ನಾವು ಹಾಕಿರ್ತೇವಲ್ಲ ಎಲ್ಲ ಗ್ರೇವಿ ಅದು ಹಿಡ್ಕೊಳಂಗಿಲ್ಲ. ಈ ರೌಂಡ್ ಏನೈತ್ರಲ್ಲ ಅದ್ರೊಳಗೆ ನಮ್ದು ಕುದ್ದಾದ್ಮೇಲೆ ಎಲ್ಲ ಗ್ರೇವಿ ಅದ್ರೊಳಗೆ ನಡು ನಡು ನಾವು ತುಂಬಿ ಮಾಡೇವೇನೋಪ್ಪ ಅನ್ಬೇಕು, ಆ ರೀತಿ ರೆಡಿಯಾಗಿರ್ತೈತಿ ಅದು ಬಾಜಿ. ಹಾಗಾಗಿ ಈ ಥರ ರೌಂಡನ್ನು ಕಟ್ ಮಾಡಿರಿ, ಉದ್ದು ಮಾಡೋಕೆ ಹೋಗ್ಬ್ಯಾಡ್ರಿ. ನೋಡ್ರಿ ಒಂದು ಸ್ವಲ್ಪ ಕುಕ್ಕರ್ ಸಾಂದಾಗೈತಿ, ಹಾಗಾಗಿ ಸ್ವಲ್ಪ ತಿರ್ಬ್ಯಾಡುವಾಗ ಹಾಗಲಕಾಯಿ ಪೀಸ ಸೈಡಿಗೆ ಬಿದ್ದು ಮತ್ತು ಅವನ್ನ ತೆಗೆದ ಕುಕ್ಕರಿಗೆ ಹಾಕ್ಕೊಂಡು ಈ ಥರ ನೋಡ್ರಿ ಇಲ್ಲಿ ಕಾಣಕತ್ತೈತಿ. ಈ ಥರ ಅದ್ರೊಳಗೆ ತುಂಬ್ಕೋತೈತ್ರಿ ಅದು. ಅಂದ್ರೆ ನಾವು ಎಣ್ಗಾಯಿ ಮಾಡಿದವ್ರಗತಿ ರೀತಿ ಅನಿಸ್ತತಿ. ಹಾಗಾಗಿ ನೀವು ಹಾಗಲಕಾಯಿ ರೌಂಡನ್ನು ಕಟ್ ಮಾಡಿರಿ. ಈಗ ಒಂದು ಸ್ವಲ್ಪ ನೀರು ಹಾಕಲ್ದ ಪ್ಲೇಟ್ ಮುಚ್ಚಿ ಸ್ವಲ್ಪ ಬೇಂದಾಕ್ಬಿಡೋದು. ಅದು ಬೇಂದಾದ್ಮೇಲೆ ಸ್ವಲ್ಪ ಬೆಲ್ಲ ಸೇರಿಸ್ಬೇಕ್ರಿ. ಬೆಲ್ಲ ಆದ ತಕ್ಷಣ ಈಗ ನಾನು ಪ್ಲೇಟಿಗೆ ಇದೇಗ ಕಲಸಿದ್ದು ಇದ್ದಲ್ಲ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಇದಕ್ಕೆ ಚಂದಂಗೆ ಮಿಕ್ಸ್ ಮಾಡಿ ಮತ್ತು ಪ್ಲೇಟ್ ಮುಚ್ಚಿ ಮತ್ತು ಉಮ್ಮುಗಳಾಕ್ಬಿಡ್ಬೇಕ್ರಿ. ಮತ್ತು ಒಂದು ಸ್ವಲ್ಪ ನಿಮಗೆ ಇನ್ನೂ ಸ್ವಲ್ಪ ಕುದ್ದಾದ್ಮೇಲೆ ಗ್ರೇವಿ ಏನಾರ ಕಡಿಮೆಪ್ಪ ಅನಿಸಾಕೈತು, ನಮಗೆ ಇನ್ನಟ್ಟು ಗ್ರೇವಿ ಬೇಕನಿಸ್ತು ಹಂಗಿತ್ತಂದ್ರೆ ನೀವು ಸ್ವಲ್ಪ ನೀರು ಇನ್ನಷ್ಟು ಸೇರಿಸ್ಕೋಬೋದು. ಇವಾಗ ಏನೈತ್ರಲ್ಲ ಮತ್ತು ನಾನು ಪ್ಲೇಟ್ ಮುಚ್ಬೇಕೀಗ, ಯಾಕಂದ್ರೆ ಎಲ್ಲ ಇದು ಒಂದು ಸ್ವಲ್ಪ ಬೆಲ್ಲ ಕರಗಬೇಕ್ರಲ್ಲ. ಮತ್ತು ಒಮ್ಮೆ ಕುಕ್ಕರ್ ಹೊಡಿಸ್ತಂದ್ರೆ ಒಂದೇ ಕಡೆ ಕುಂಡಿರ್ತೈತೆ ಅದು ಬೆಲ್ಲ. ಹಾಗಾಗಿ ಇನ್ನೊಂದು ಸ್ವಲ್ಪ ಒಂದು ಕುದಿ ಕುದ್ದ ಬೆಲ್ಲ ಕರಗುತ್ತಾಕ ಪ್ಲೇಟ್ ಮುಚ್ಚಿಡೋದು. ಆಮೇಲೆ ಏನೈತ್ರಲ್ಲ ನಾವು ಕುಕ್ಕರ್ ಸೀಟಿ ಹೊಡೆಸೋದು. ಇವಾಗ ಸ್ವಲ್ಪ ಕಸ್ತೂರಿ ಮೆಂತ ಅದನ್ನು ಸ್ವಲ್ಪ ಹಾಕಿ ಪ್ಲೇಟ್ ಮುಚ್ಚೇನಿ. ಈಗ ನೋಡ್ರಿ, ನಾ ಹೇಳಿಲ್ಲ ಇನ್ನೊಂದು ಸ್ವಲ್ಪ ಗ್ರೇವಿ ಬೇಕಂತೇಳಿ, ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರು, ಇನ್ನೊಂದು ಸ್ವಲ್ಪ ಅಂದ್ರೆ ಏನೋ ಒಂದು ಟೇಬಲ್ ಸ್ಪೂನದಿಂದ ಒಂದು 2 ಟೇಬಲ್ ಸ್ಪೂನ್ದಟ್ಟು ಹಾಕಿರ್ಬೋದು. ಇವಾಗ ನೋಡ್ರಿ, ನಾನು ಕುಕ್ಕರ್ ಬಾಯಿ ಹಾಕಕ್ಕೆ ಹೋದ್ನಿ, ಅದು ಸ್ವಲ್ಪ ಕುದಿಯತ್ತಿತ್ತ, ನಾನು ಬಾಯಿ ಹಿಡ್ಕೊಲಿಲ್ಲ. ಅದಕ್ಕೆ ಸೀಟಿ ತೆಗೆದು ಅದನ್ನೊಂದು ಸ್ವಲ್ಪ ಒತ್ತಿ ಹಾಕಿ ಆಮೇಲೆ ಸೀಟಿ ಹಾಕಿ ನೋಡ್ರಿ. ಭಾಳ ಏನಿಲ್ಲ ರೀ, ಒಂದು ಸೀಟಿ ಆದ್ರೆ ಸಾಕು. ಮಸ್ತ ಕುದ್ದು ಬಂದಿರ್ತದೆ ಪಲ್ಯ ಒಂದು ಸೀಟಿಗೆ. ನೋಡ್ಬೋದು ನೀವು. ಎಣ್ಣೆ ನಾವು ಸ್ವಲ್ಪ ಹಾಕಿವ್ಕ್ರೆ ಅದು ಎಣ್ಣೆ ಹೆಂಗೆ ನಿತ್ತಂಗೆ ಆಗೈತೆ ಮ್ಯಾಲೆಲ್ಲ. ಮಸ್ತ್ ಅಂದ್ರೆ ಮಸ್ತಾಗಿತ್ತು ಪಲ್ಯ. ನಾನಂತಿ ಈ ಹಾಗಲಕಾಯಿ ಪಲ್ಯ ಮಾಡಿ ಇವತ್ತು ಟೇಸ್ಟ್ ಮಾಡೀನಿ. ನೀವು ಇವತ್ತು ಇದನ್ನು ನೋಡಿ, ನೀವು ಹಾಗಲಕಾಯಿ ತಂದ ನೀವು ಇದನ್ನು recipe ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬ್ಯಾಡ್ರಿ. ನಿಮಗೇನಾದರೂ ಈ recipe ಇಷ್ಟ ಆಯ್ತಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಬರ್ರಿ, ಇವಾಗ ಊಟ ಮಾಡೋನು. ಅಂತೂ ಇಂತೂ ನಮ್ಮ ಹಾಗಲಕಾಯಿ ಪಲ್ಯ ರೆಡಿ ಆಗೈತಿ. ಊಟಕ್ಕನ್ನು ನಾನು ಈಗ ತಾಟ್ ಹಚ್ಕೋಕತ್ತೀನಿ. ನನಗೆ ದಿನ ಊಟದಾಗ ಯಾವುದಾದ್ರೂ ಒಂದು ಕೋಸಂಬರಿ ಬೇಕು ನೋಡ್ರಿ. ಹಾಗಾಗಿ ಇವತ್ತು ನಾನು ಬರೇ ಗಜ್ರಿ, ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡಿಲ್ಲ. ಸ್ವಲ್ಪ ಉಪ್ಪು ಹಾಕಿ ಇದನ್ನು ಕೋಸಂಬರಿ ಮಾಡ್ಕೊಂಡಾನ ನೋಡ್ರಿ. ನೀವು ಬರ್ರಿ ನಮ್ಮ ಮನೆಗೆ ಊಟ ಮಾಡೋಣ. ನೋಡ್ಬೋದು ನೀವು, ನೋಡಾಕನ ಎಷ್ಟು ಪ್ರೀತಿ ಅನ್ಸತೈತಿ. ಆದ್ರೆ ಒಂದು ಸ್ವಲ್ಪ ಕಹಿ ಆಗಿರ್ಕಿಲ್ಲ ನೋಡ್ರಿ. ನನ್ನ ಮಕ್ಳು ಮೊದಲಾಗಿ ತಿಂದಾರ ನೋಡ್ರಿ. ನನ್ನ ಮಗ ಅನ್ನಕ್ಕೆ ಮಾತು ಅನ್ನಕ್ಕನು ಸಾರು ಹಾಕೋದು ಬಿಟ್ಟು ಅದನ್ನು ಗ್ರೇವಿ ಹಾಕ್ಕೊಂಡನ ಉಂಡಾನು, ಅಷ್ಟು ಸಖತ್ತಾಗಿ ಬಂದಿತ್ತು. ಅಂತೂ ಇಂತೂ ನಮ್ಮ ಹಾಗಲಕಾಯಿ ಪಲ್ಯ ರೆಡಿ ಆಗೈತೆ ನೋಡ್ರಿ. ರಗಡ್ ಕುದ್ದೈತಿ ನೋಡ್ರಿ, ಹಣ್ಣಂಗೆ ಕುದ್ದೈತಿ ಪಲ್ಯ. ಟೇಸ್ಟು ಅದ ರೀತಿನೂ ಆಗೈತಿ. ಮತ್ತು ಸಿಗುನು ಅಂತ ನಾವು ಮುಂದಿನ recipe ಒಳಗೆ. ಧನ್ಯವಾದಗಳು. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.